ವಿದ್ಯಾರ್ಥಿಗಳು ಬಾಲ್ಯದಿಂದಲೇ ಶಿಸ್ತು, ಸಂಯಮ ಹಾಗೂ ಪರೋಪಕಾರ ಗುಣವನ್ನು ಮೈಗೂಡಿಸಿಕೊಂಡು ಹೆಜ್ಜೆ ಹಾಕಬೇಕು. ಸೇವಾ ಮನೋಭಾವನೆಯು ಜೀವನದ ಉಸಿರಾಗಬೇಕು ಎಂದು ಕೆಆರ್ಪೇಟೆ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ನಾಗೇಗೌಡ ಕರೆ ನೀಡಿದರು. ಅವರು ಕೃಷ್ಣರಾಜಪೇಟೆ ತಾಲೂಕಿನ ಅಕ್ಕಿ ಹೆಬ್ಬಾಳು ಹೋಬಳಿಯ ಹೊನ್ನೇನಹಳ್ಳಿ ಹಾಗೂ ಹಾಲೇನಹಳ್ಳಿ ಗ್ರಾಮಗಳ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳಿಗೆ ಬೆಂಗಳೂರಿನ ಚಂದಾಪುರದ ರಾಜಲಾಂಛನ ಸೇವಾ ಸಂಸ್ಥೆಯು ವಿದ್ಯಾರ್ಥಿಗಳು ಹಾಗೂ ಶಾಲೆಗೆ ಪ್ರಿಂಟರ್, ನೋಟ್ಬುಕ್, ಶಾಲಾ ಬ್ಯಾಗ್ ಸೇರಿದಂತೆ ಪಠ್ಯದ ಚಟುವಟಿಕೆಯ ವಸ್ತುಗಳ ವಿತರಣಾ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸ್ವಾರ್ಥವೇ ತುಂಬಿರುವ ಇಂದಿನ ಸಮಾಜದಲ್ಲಿ ಸೇವೆ ಎಂಬ ಪದವು ತನ್ನ ನಿಜವಾದ ಅರ್ಥವನ್ನು ಕಳೆದುಕೊಳ್ಳುತ್ತಿರುವ ಇಂದಿನ ದಿನಮಾನದಲ್ಲಿ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ರಾಜಲಾಂಛನ ಸೇವಾ ಸಂಸ್ಥೆಯ ಪದಾಧಿಕಾರಿಗಳು ಕೆಆರ್ಪೇಟೆ ತಾಲೂಕಿನ ಹೊನ್ನೇನಹಳ್ಳಿ ಹಾಗೂ ಹಾಲೇನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳ ಕಲಿಕೆಗೆ ಅನುಕೂಲವಾಗುವ ನಿಟ್ಟಿನಲ್ಲಿ 150 ವಿದ್ಯಾರ್ಥಿಗಳಿಗೆ ಪಠ್ಯ ವಸ್ತುಗಳು, ನೋಟ್ ಪುಸ್ತಕಗಳು, ಸ್ಕೂಲ್ ಬ್ಯಾಗ್ ಸೇರಿದಂತೆ ಶಾಲೆಗೆ ಕಂಪ್ಯೂಟರ್, ಪ್ರಿಂಟರ್ ವಿತರಿಸಿ ಸರ್ಕಾರಿ ಶಾಲೆಗಳ ಬಲವರ್ಧನೆಗೆ ಮುಂದಾಗಿರುವುದು ಇಡೀ ನಾಗರಿಕ ಸಮಾಜವೇ ಮೆಚ್ಚುವ ವಿಷಯವಾಗಿದೆ ಎಂದು ಅಭಿನಂದನದಿಂದ ಹೇಳಿದ ನಾಗೇಗೌಡ, ಮಕ್ಕಳ ಜ್ಞಾನದ ಹಸಿವನ್ನು ನೀಗಿಸಲು ಬೇಕಾದ ಪುಸ್ತಕಗಳ ಜೊತೆಗೆ ಪರಿಸರ ಜಾಗೃತಿ ಹಾಗೂ ನಮಗೆ ಮುಖ್ಯವಾಗಿ ಬೇಕಾದ ಜೀವನದ ಮೌಲ್ಯಗಳ ಬಗೆಗೆ ಅರಿವಿನ ಜ್ಞಾನದ ಹಣತೆಯನ್ನು ಬೆಳಗಿಸಿ ನಮ್ಮ ಮನಸ್ಸಿನ ಅಂಧಕಾರವನ್ನು ಹೊಡೆದೋಡಿಸುವ ಕೆಲಸ ಮಾಡುತ್ತಿರುವ ರಾಜಲಾಂಛನ ಸೇವಾ ಸಂಸ್ಥೆಯ ಕಾರ್ಯದಕ್ಷತೆಯು ಎಲ್ಲರಿಗೂ ಮಾದರಿಯಾಗಿದೆ ಎಂದು ನಾಗೇಗೌಡ ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ರಾಜಲಾಂಛನ ಸೇವಾ ಸಂಸ್ಥೆಯ ಉಪಾಧ್ಯಕ್ಷ ಹೊನ್ನೇನಹಳ್ಳಿ ಶೇಖರ್ ಮಾತನಾಡಿ, ಬೆಂಗಳೂರು ಮಹಾನಗರದಲ್ಲಿ ದುಡಿಯುತ್ತಿರುವ ಸಮಾನ ಮನಸ್ಸುಗಳು ಎಸಿಪಿ ರಾಜೇಶ್ ಅವರ ಮಾರ್ಗದರ್ಶನದಲ್ಲಿ ಒಂದು ಸೇವಾ ಸಂಸ್ಥೆಯನ್ನು ಸ್ಥಾಪಿಸಿ ಸಮಾಜದ ಬಗ್ಗೆ ಕಾಳಜಿಯುಳ್ಳ ಮನಸ್ಸುಗಳನ್ನು ಒಗ್ಗೂಡಿಸಿ ಅವರ ಸ್ವಂತ ಹಣದಿಂದ ಸಮಾಜಮುಖಿ ಚಟುವಟಿಕೆಗಳನ್ನು ನಡೆಸುವಂತೆ ನಿರ್ದೇಶನ ನೀಡಿರುವ ಹಿನ್ನೆಲೆಯಲ್ಲಿ ಜಾತಿ, ಮತ, ಪಂಥಗಳಿಂದ ಮುಕ್ತವಾದ ಆರೋಗ್ಯವಂತ ಸಮ ಸಮಾಜವನ್ನು ನಿರ್ಮಿಸುವ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಗಳ ಬಲವರ್ಧನೆಗೆ ಶಾಲೆಗಳ ದತ್ತು ಪಡೆಯುವುದು ಸೇರಿದಂತೆ 3000ಕ್ಕೂ ಹೆಚ್ಚಿನ ಹಣ್ಣು ಮತ್ತು ಹೂವಿನ ಸಸಿಗಳನ್ನು ನೆಟ್ಟು ನೀರೆರೆದು ಸಂರಕ್ಷಣೆ ಮಾಡಲಾಗಿದೆ. ಪರಿಸರ, ಶಿಕ್ಷಣ ಹಾಗೂ ಅರಿವು ನಮ್ಮ ಸಂಸ್ಥೆಯ ಮುಖ್ಯ ಉದ್ದೇಶವಾಗಿದೆ ಎಂದು ಶೇಖರ್ ಹೇಳಿದರು. ಹಾಲೇನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ತುಳಸಿರಾಮ್, ವಕೀಲರ ಸಂಘದ ಕಾರ್ಯದರ್ಶಿ ಮಂಜೇಗೌಡ, ರಾಜಲಾಂಛನ ಸಂಸ್ಥೆಯ ಪದಾಧಿಕಾರಿಗಳಾದ ಭಾರತಿ, ವಿದ್ಯಾ, ಅಡವಪ್ಪ, ದಕ್ಷಿಣಾಮೂರ್ತಿ, ಪಶುವೈದ್ಯಕೀಯ ಇಲಾಖಾ ಎಚ್ಎನ್ ರಾಮಚಂದ್ರ, ನಿವೃತ್ತ ಶಿಕ್ಷಕರಾದ ದೊಡ್ಡೇಗೌಡ, ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಸ್ವಾಮಿ, ಶಿಕ್ಷಣ ಸಂಯೋಜಕರಾದ ರವಿ, ಶಿಕ್ಷಕರಾದ ರಾಜಣ್ಣ, ಸಂತೋಷ್ ಹಾಗೂ ಗ್ರಾಮದ ಮುಖಂಡರು, ಶಾಲಾಭಿವೃದ್ಧಿ ಸಮಿತಿಯ ಸದಸ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ವಿದ್ಯಾರ್ಥಿನಿ ಸುದೀಕ್ಷಾ ಅವರ ಪ್ರಾರ್ಥನೆಯಿಂದ ಆರಂಭವಾದ ಕಾರ್ಯಕ್ರಮವು ಶಿಸ್ತುಬದ್ಧವಾಗಿತ್ತು. ಶಾಲಾ ಮಕ್ಕಳು ನೀಡಿದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅತಿಥಿಗಳು ಹಾಗೂ ಸಾರ್ವಜನಿಕರನ್ನು ರಂಜಿಸಿದವು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಬೆಳೆಯೋ ಹೊತ್ತಿಗೆ ಇವತ್ತು ಈ ಮಟ್ಟಕ್ಕೆ, ಅಂದರೆ ನಿಮ್ಮ ಎದುರುಗಡೆ ಕುಳಿತುಕೊಳ್ಳೋ ಮಟ್ಟಕ್ಕೆ ಬಂದಿದ್ದೀವಿ. ಅದೇ ರೀತಿ ನೀವೂ ಚೆನ್ನಾಗಿ ಓದಬೇಕು, ಗುರುಗಳು ಹೇಳಿದ ಮಾತು ಕೇಳಬೇಕು, ತಂದೆ ತಾಯಿ ಮಾತು ಕೇಳಬೇಕು. ಮೇಡಮ್ ಹೇಳ್ದಂಗೆ ಮೊಬೈಲ್ ಆದಷ್ಟು ಅವಾಯ್ಡ್ ಮಾಡಿ. ಯಾವುದೇ ಕಾರಣಕ್ಕೂ ನಿಮ್ಮದೊಂದು ಅಚೀವ್ ಆಗೋವರೆಗೂ ಮೊಬೈಲ್ನ ಉಪಯೋಗಿಸ್ಬೇಡಿ. ದಯಮಾಡಿ ಮೊಬೈಲ್ ಉಪಯೋಗಿಸ್ಬೇಡಿ. ಶಿಕ್ಷಕರಿಗೆ ಗೌರವ ಕೊಡಿ, ಅವ್ರು ಏನು ಹೇಳ್ತಾರೆ ಅದನ್ನು ಪಾಲಿಸಿ. ಮತ್ತು ತಂದೆ ತಾಯಿ ಗೌರವ ಕೊಡಿ. ನೀವು ತಂದೆ ತಾಯಿ ಗೌರವ ಕೊಟ್ಟು ವ್ಯಾಸಂಗನ ಮುಂದುವರಿಸಿದ್ದೇ ಆದರೆ ಮುಂದೆ ಒಳ್ಳೆ ಪ್ರಜೆಗಳಾಗಿ ಬೆಳಿಬೋದು, ಮತ್ತು ಸಮಾಜಕ್ಕೆ ಒಳ್ಳೆ ಗೌರವ ತರ್ಬೋದು, ನಿಮಗೂ ಒಳ್ಳೆ ಹೆಸರು ಬರುತ್ತೆ, ನೀವು ಜೀವನ ರೂಪಿಸ್ಕೋಬೋದು, ತಂದೆ ತಾಯಿಗೆ ಗೌರವ ಬರುತ್ತೆ, ನೀವು ಓದಿದ ಶಾಲೆಗೂ ಗೌರವ ಬರುತ್ತೆ. ಮತ್ತು ಗುರುಗಳು ನಿಮಗೆ ಅವರು ಎಲ್ಲ ಬಿಟ್ಟು ಬೆಳಿಗ್ಗೆಯಿಂದ ಸಂಜೆವರೆಗೂ ನೀವೇ ನಮ್ಮ ಮಕ್ಕಳು ಅನ್ನೋ ಒಂದು ರೀತಿ ನಿಮಗೆ ಇದು ಮಾಡ್ತಾ ಇರ್ತಾರೆ. ಅದನ್ನು ಉಳಿಸ್ಕೊಳ್ಳಿ, ಉಪಯೋಗಿಸ್ಕೊಂಡು ಬೆಳಿಬೇಕು, ಶಾಲೆ ಗೌರವ ಕೊಡಬೇಕು, ಗುರುಗಳಿಗೆ ಗೌರವ ಕೊಡಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Thank you sir. ಹೇಳೋ ಪ್ರಕಾರ ಎಜುಕೇಷನ್, ಆ್ಯಕ್ಚುಲಿ ಎಜುಕೇಷನ್ ತುಂಬ precious. Without education we cannot do anything. ನಾವಿಲ್ಲ. ಎಜುಕೇಷನ್ ಇದ್ರೇ ನಿಮಗೆ you can create your own character. ನೀವು ನಿಮ್ಮದು ಬಿಹೇವಿಯರ್, ನಿಮ್ಮದು ಕ್ಯಾರೆಕ್ಟರ್, ನಿಮ್ಮದು ಡಿಸಿಪ್ಲಿನ್ ರೆಡಿ ಮಾಡ್ಬೋದು. ಸೊ ವಿತ್ ಡಿಸಿಪ್ಲಿನ್ ನೀವು ಲೈಫಲ್ಲಿ ಸಕ್ಸಸ್ ಅಚೀವ್ ಮಾಡ್ಬೋದು. ಸೊ ಅಷ್ಟೇ. And one more thing sir, Rajanna sir, Shekhar sir ನನಗೆ ಪದೇ ಪದೇ ಕಾಲ್ ಮಾಡ್ತಾಯಿದ್ರು, ಸರ್ ಪ್ರಿಂಟರ್ ಬೇಕು, ಜೆರಾಕ್ಸ್ ಮಷಿನ್ ಇಲ್ಲ ಅಲ್ಲಿ ಅಂತ. ಸೊ what ever ಇವತ್ತು ಏನಿದೆ because of sir only. So please give a big hands for sir. ಅಷ್ಟೇ ಹೇಳಿ I am closing my words. Thank you so much.
11 ಗಂಟೆ 11:45. ನೀವು ಹೊಡಿತಿರೋ ಚಪ್ಪಾಳೆ ಎನರ್ಜಿ ಈ ಕಡೆ ಪಾಸ್ ಆಗ್ತಾ ಇದೆ. ಓಕೆ, ಇದೇ ನಾನು ಎಲ್ಲಾದ್ರೂ ಪಬ್ಲಿಕ್ ಸ್ಕೂಲ್, ಬೆಂಗಳೂರು ಸ್ಕೂಲಲ್ಲಿ ಹೋಗಿದ್ರೆ ಇಷ್ಟೊತ್ತಿಗೆ ಮುಖ ಹಿಂಗ್ ಸಪ್ಪೆ ಆಗಿರೋದು, ಇಲ್ಲ ಯಾವಾಗ ಎದ್ದೋಗೋಣ ಅಂತಿರೋದು. ಬಟ್ ನನ್ಗೆ ಈಗಲೂ ಈ ಬಿಸಿಲಲ್ಲೂ ಈ ವಾತಾವರಣದಲ್ಲೂ ಫುಲ್ ಆಫ್ ಸ್ಮೈಲ್ ಅಂದರೆ ಲಾಟ್ ಆಫ್ ಎನರ್ಜಿ.
ಲಾಟ್ ಆಫ್ ಎನರ್ಜಿ ಮಕ್ಕಳ. ಈ ಎನರ್ಜಿನ ನಿಮ್ಮಲ್ಲಿ ನೀವೇನು ದುಡಿತೀರಾ, ನೀವೇನು ಅಚೀವ್ ಮಾಡ್ತೀರಾ ಫ್ಯೂಚರಲ್ಲಿ, 5% ರಿಟರ್ನ್ ಕೊಡೋದಕ್ಕೆ ಟ್ರೈ ಮಾಡಿ. ಜಾಸ್ತಿ ಬೇಡ, ದುಡ್ಡೇ ಕೊಡಬೇಕು ಅಂತ ಏನಿಲ್ಲ. ನನಗೆ ಈ ಮಕ್ಕಳನ್ನ ನೋಡಿದ್ಮೇಲೆ ಒಂದು ಅನಿಸಿಕೆ ಅನ್ನಿಸ್ತಿದೆ, ನಮ್ಮ ರಾಜಲಾಂಛನಕ್ಕೆ ಇಲ್ಲಿರೋ ಮಕ್ಕಳಲ್ಲಿ ಅಟ್ಲೀಸ್ಟ್ ಒಂದು 4-5 ಮಕ್ಕಳು ನಮ್ಮ ಸಂಸ್ಥೆಗೆ ಬರ್ಬೋದಾ ಅಂತ. ಬರ್ತೀರಾ ಮಕ್ಕಳೇ? ರಾಜಲಾಂಛನ ಸಂಸ್ಥೆ ಏನ್ ಮಾಡ್ತಿದೆ ಅಂತ ಗೊತ್ತಾ ನಿಮ್ಗೆ? ಸರ್ ಈಗ ತಾನೇ ಹೇಳಿದ್ರು, ರಾಜಲಾಂಛನ ಸಂಸ್ಥೆ ಒಂದೊಳ್ಳೆ ಧ್ಯೇಯ ಇಟ್ಕೊಂಡಿದೆ. 3 ಡೈಮೆನ್ಷನ್ಸ್, 3 ಮಾರ್ಗಗಳನ್ನು ಆರಿಸ್ಕೊಂಡಿದೆ. 3 ಮಾರ್ಗಗಳು ನಮ್ಮ ಪರಿಪೂರ್ಣ ವ್ಯಕ್ತಿತ್ವವನ್ನು ಹೊಂದಲು ಸಹಾಯ ಮಾಡುವಂಥದ್ದು. ಮೊದಲನೇದು ಪರಿಸರ, ಶಿಕ್ಷಣ, ಅರಿವು ಅಲ್ವಾ? ಪರಿಸರದ ಬಗ್ಗೆ ನಾನೇನು ಹೇಳೋ ಅವಶ್ಯಕತೆನೇ ಇಲ್ಲ. ನಿಮ್ಮ ಸ್ಕೂಲಲ್ಲಿ ಬಯಾಲಜಿಕಲ್ ಆಲ್ರೆಡಿ ನಿಮ್ಮ ಟೀಚರ್ಸ್ ಹೇಳ್ಕೊಟ್ಟಿದ್ದಾರೆ ಅಲ್ವಾ? ನೀವಿರೋ ವಾತಾವರಣ ಬರೀ ಗಿಡ ಮರ ಅಷ್ಟೇ ಅಲ್ಲ, ನಿಮ್ಮ ಸುತ್ತಮುತ್ತ ಇರೋರ್ ಬಗ್ಗೆನೂ ಕಣ್ಣು ಹಾಯಿಸಿ ಮಕ್ಕಳ. ಇವತ್ತಿನ ದಿನ ಈ ಕಾರ್ಯಕ್ರಮಕ್ಕೆ ನಾನು ರಾಜಲಾಂಛನ ಸಂಸ್ಥೆಯಿಂದಾನೇ ಬಂದಿರೋದು. LY Rajesh sir ಅವರ ಮುಖ್ಯತ್ವದಲ್ಲಿ ಅವರ ಸಂಸ್ಥಾನದ ಧ್ಯೇಯ ಪರಿಸರ, ಶಿಕ್ಷಣ, ಅರಿವು. ಒಂದು ಮನುಷ್ಯನಿಗೆ ಈ ಮೂರು ತುಂಬ ಅತ್ಯಮೂಲ್ಯವಾದ ವಸ್ತುಗಳು. ಪರಿಸರ ಅನ್ನೋದು ನಾವು ಹೆಂಗೆ ಬರ್ತೀವಿ, ಹೇಗೆ ರೂಪಿಸ್ಕೋತೀವಿ ಅಂತ. ಶಿಕ್ಷಣ ಅನ್ನೋದು ನಮಗೆ ಸ್ವಾವಲಂಬನೆಯನ್ನು ಕಲಿಸ್ಕೊಡುತ್ತೆ, ಮುಂದೆ ಜೀವನ ಯಾವುದು ಸರಿ ಯಾವುದು ತಪ್ಪು ಅಂತ ತಿಳಿಸೋ ಒಂದು ಮಾರ್ಗ. ತಿಳುವಳಿಕೆ, ಆಗು ಹೋಗುಗಳು, ಒಳ್ಳೇದು ಸಮಾಜದಲ್ಲಿ ಒಳ್ಳೇದ್ರ ಬಗ್ಗೆನೂ ಅರಿಯಬೇಕು, ಕೆಟ್ಟದ್ರ ಬಗ್ಗೆನೂ ಅರಿಯಬೇಕು. ಈ ಮೂರನ್ನು ಒಗ್ಗೂಡಿಸಿ ರಾಜಲಾಂಛನ ಸಂಸ್ಥೆ ತುಂಬ ಒಳ್ಳೆ ಮಾರ್ಗದಲ್ಲಿ ನಡೀತಿದೆ. ನಾನು ಈ ಸಂಸ್ಥೆಗೆ ಭಾಗವಾಗಿರೋದಕ್ಕೂ ತುಂಬ ಆಭಾರಿಯಾಗಿದ್ದೇನೆ. ಧನ್ಯವಾದಗಳು.
ಇವತ್ತು ರಾಜಲಾಂಛನ ಯುಕ್ತಿ ಸಂಸ್ಥಾನ ಅಂತ ಏನು ಶಿಕ್ಷಣ, ಪರಿಸರ, ಅರಿವು ಅಂತ ಏನಿದೆ, ಈ ಒಂದು ಮೂರು ದೇಹದಿಂದ ನಮ್ಮ DYSP Bengaluru police ಅಧಿಕಾರಿಯಾಗಿರ್ತಕ್ಕಂಥ ಅವರ ಮಾರ್ಗದರ್ಶನದಲ್ಲಿ ಸರ್ಕಾರಿ ಶಾಲೆಗೆ ಏನಾದರೂ ಒಂದು ಒತ್ತು ಕೊಡಬೇಕು, ಶಿಕ್ಷಣಕ್ಕೆ ಒತ್ತು ಕೊಡಬೇಕು, ಪರಿಸರಕ್ಕೆ ಒತ್ತು ಕೊಡಬೇಕು ಅಂತ ಹೇಳಿ ಸಾಕಷ್ಟು ಅಭಿವೃದ್ಧಿ ಕೆಲಸವನ್ನು ಈ ಸಂಸ್ಥೆ ಮಾಡ್ಕೊಂಡು ಹೋಗ್ತಾ ಇದೆ. ಇಲ್ಲಿ ಈ ಒಂದು ಕಾರ್ಯಕ್ರಮ ನಡೀಲಿಕ್ಕೆ ಎಲ್ಲ ಗ್ರಾಮದವರು ಕೂಡ ಹಾಗೂ ಈ ಶಾಲೆಯ ಶಿಕ್ಷಕರು ಕೂಡ, ಹಾಗೆ ನನ್ನ ರಾಜಲಾಂಛನ ಸಂಸ್ಥೆ ಚಂದಾಪುರ ಘಟಕದಿಂದ ಬಂದಿರತಕ್ಕಂಥ ದೀವಾ ಮೇಡಮ್ ಆಗಿರ್ಬೋದು, ಭಾರತಿ ಮೇಡಮ್ ಆಗಿರ್ಬೋದು, ಅಡವಪ್ಪ ಆಗಿರ್ಬೋದು, ಮತ್ತು ನಮ್ಮ ದಕ್ಷಿಣಮೂರ್ತಿ ಸರ್ ಆಗಿರ್ಬೋದು, ಹಾಗೂ ಈ ಗ್ರಾಮದಲ್ಲಿರ್ತಕ್ಕಂಥ ನಮ್ಮ CRP sir ಆಗಿರ್ಬೋದು, ಹಾಗೂ ನಮ್ಮ ವೆಟರ್ನರಿ ಡಾಕ್ಟರ್ ಆಗಿರ್ತಕ್ಕಂಥ ರಾಮಚಂದ್ರ ಸರ್ ಆಗಿರ್ಬೋದು, ಎಲ್ಲರೂ ಪ್ರತಿಯೊಬ್ಬರು ಕೂಡ ನನಗೆ ಸಹಕರಿಸಿದ್ದಾರೆ. ಆಮೇಲೆ ಈ ಒಂದು ಕಾರ್ಯಕ್ರಮ ನಡೀಲಿಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸಿದ್ದಾರೆ. ಈ ಮಕ್ಕಳಿಗೆ ಅಂದರೆ ಶಿಕ್ಷಣಕ್ಕೆ ಅನುಕೂಲ ಆಗಲಿ ಅಂತ ಮುಂದಿನ ಬರ್ತಕ್ಕಂಥ ಮುಂದಿನ ವರ್ಷಕ್ಕೆ ಆ ಮಕ್ಕಳು ಬ್ಯಾಗನ್ನು ಯಾರು ಕೊಂಡ್ಕೋಬಾರ್ದು. ಹಾಗಾಗಿ ನಮ್ಮ ರಾಜಲಾಂಛನ ಸಂಸ್ಥೆಯಿಂದ ಬ್ಯಾಗು ಮತ್ತು ಅವ್ರಿಗೆ ಮಕ್ಕಳಿಗೆ ಬರೀಲಿಕ್ಕೆ ಒಂದು ಸ್ವಲ್ಪ ನೋಟ್ಬುಕ್ಕನ್ನು ನಾವು ಪ್ರೊವೈಡ್ ಮಾಡಿದ್ದೀವಿ. ಆ ಮಕ್ಕಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ವಿದ್ಯಾಭ್ಯಾಸ ಮಾಡಲಿ ಅಂತ ನಮ್ಮ ರಾಜಲಾಂಛನ ಸಂಸ್ಥೆಯಿಂದ ಹಾರೈಸ್ತೀವಿ ಸರ್.